Goa is like never ending tourist place. Nireeksha ಅವರು ನಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಗೈಸ್, ಒಬ್ರೇ ಬಸ್ಸಲ್ಲಿ. ಎಂತ ಮಗ್ಳಿಗೆ ಜನ್ಮ ಕೊಟ್ಬಿಟ್ಟೆ, ಎಂತ ಮಗಳು
ಒಂದೊಂದು ಒಂದೊಂದು Bro will be going out of country soon, very soon.
ನನ್ನ ಮುತ್ತು.
ಅದಕ್ಕೋಸ್ಕರ ಒಂದು send off from our side.
₹140 water bottle guys. ಹೆಂಗಿದೆ ನೋಡಿ Goa bus stand. Hello guys, ಎಲ್ಲರಿಗೂ ನಮಸ್ಕಾರ. Welcome back to another newvlog and day 3 in Goa. So ಇವತ್ತು ಲಾಸ್ಟ್ ಡೇ ಗೋವಾದಲ್ಲಿ. ಮಸ್ತ್ ಮಸ್ತ್ ಮಜಾ ಮಾಡಿದ್ವಿ 2 ಡೇಸ್ ಮಾತ್ರ. ಆ್ಯಂಡ್ ಇವಾಗ ಫ್ರೆಂಡ್ಸ್ ಎಲ್ಲ ರೀಲ್ಸ್ನ ಶೂಟ್ ಮಾಡ್ತಿದ್ದಾರೆ. ಸೊ ನಾನು ಇಂಟ್ರೋ ಕೊಡೋಣ ಅಂತ ಬಂದೆ. ಆ್ಯಂಡ್ ಇವತ್ತು ಪಂಜಿಮ್ಗೆ ಹೋಗ್ತಾ ಇದ್ದೀವಿ. ಸೊ ಏನೇನೆಲ್ಲ ಮಾಡ್ತೀವಿ ಫುಲ್ ವ್ಲಾಗ್ನ ಸ್ಕಿಪ್ ಮಾಡ್ದಲೇ ನೋಡಿ. ಗೈಸ್, ರೀಲ್ ಮಾಡ್ತಾ ಇದ್ದಾರೆ ಡ್ಯಾನ್ಸ್ ಮೆಂಬರ್ಸ್. ಸೊ ಗೈಸ್, ಏನಂತಂದರೆ ನಮಗೆ ಇವತ್ತು ರೂಮ್ ಚೆಕ್ಔಟ್ ಇದೆ. ಅದಕ್ಕೋಸ್ಕರ ಲಗೇಜ್ನೆಲ್ಲ ಇಟ್ಕೊಂಡು ಓಡಾಡೋಕ್ಕಾಗಲ್ಲ. ಅದಕ್ಕೆ ಇಲ್ಲ ರಿಸೆಪ್ಷನಲ್ಲಿ ಲಗೇಜಸ್ನೆಲ್ಲ ಇಟ್ಟು we'll go and explore third day of Goa. ಅಲ್ಲಿ ನೋಡಿ, ಅಲ್ಲಿ ಎಡಿಟರ್ಸ್ ಆಲ್ರೆಡಿ ವಿಡಿಯೋ ಎಡಿಟ್ ಮಾಡ್ಕೊಂಡು ನಿಂತಿದ್ದಾರೆ. ಶಶಾಂಕ್ ಅವರು ಬೆಳಗ್ಗೆಯಿಂದ ಡಾನ್ಸ್ ಪ್ರಾಕ್ಟೀಸ್ ಮಾಡಲಿಲ್ಲ ಅಂತ ಅಂದ್ರು ಬಂದು ಡಾನ್ಸ್ ಮಾಡಿದ್ರು. ಏನು ಮಾಡ್ತಾ ಇದ್ದೆ ಶಶಾಂಕ್ ಆ ಗ್ಯಾಪಲ್ಲಿ? ಹೇಳು ಶಶಾಂಕ್.
ಕಾಲಲ್ಲಿ.
ಯಾರ ಜೊತೆ, ಯಾರ ಜೊತೆ, ಯಾರ ಜೊತೆ, ಯಾರ ಜೊತೆ ಕಾಲಲ್ಲಿ ಇದ್ರಿ ಶಶಾಂಕ್?
ಕಾಲಲ್ಲಿ.
ಅದೇ ಯಾರ ಜೊತೆ ಶಶಾಂಕ್?
ಕಾಲ್ ಅಷ್ಟೇ.
ಕಾಲ್. ಗೈಸ್, ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ ನಾನು. ಇನ್ನ
ಇನ್ಮೇಲೆ ನಾವು ಟ್ರಿಪ್ ಪ್ಲಾನ್ ಮಾಡ್ತೀವಲ್ಲ, ಅವಾಗ ಒನ್ ಡೇ ಎಕ್ಸ್ಟ್ರಾ ಮಾಡ್ಬೇಕು.
ಯಾಕೆ?
ಯಾಕಂದ್ರೆ ಒನ್ ಡೇ ರೀಲ್ಸ್ ಮಾಡೋದು.
ಬಾ ಮಗಳೇ, ಬೇಷ್. ಎಂತ ಮಗ್ಳಿಗೆ ಜನ್ಮ ಕೊಟ್ಬಿಟ್ಟೆ, ಎಂತ ಮಗಳು
ಒಂದೊಂದು ಒಂದೊಂದು
ನನ್ನ ಮುತ್ತು, ಎಂತ ಮಗಳಿಗೆ ಜನ್ಮ ಕೊಟ್ಬಿಟ್ಟೆ. ಅದು ಯಾರಿಗೆ ಹೇಳೋದು? ರಾಜ್ಕುಮಾರ್ ಏನು ಅವಳ ಹೆಸ್ರೇನು? ಹಾ, ಮೀನಾಕ್ಷಿ, ಮೀನಾಕ್ಷಿ, ಎಂತ ಮಗಳಿಗೆ ಜನ್ಮ ಕೊಟ್ಬಿಟ್ಟೆ. ನಿರೀಕ್ಷಾ ಅವರು ಇವತ್ತು ನಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಬನ್ನಿ ಇಲ್ಲಿ ನಿರೀಕ್ಷಾ. ನಿರೀಕ್ಷಾ ಅವರು ಇವತ್ತು ನಮ್ಮನ್ನ ನಿರೀಕ್ಷಾ ಅವರು ನಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಗೈಸ್, ಒಬ್ರೇ ಬಸ್ಸಲ್ಲಿ.
ನೀವು ಬರ್ತೀರಾ?
ಯಾಕೆ ಅಂತ ಹೇಳು ಕೇಳ್ಬೋದಾ ನಿರೀಕ್ಷಾ? ಯಾಕೆ ಅಂದ್ರೆ ಗೈಸ್ ನೀವೇ ಅರ್ಥ ಮಾಡ್ಕೊಳ್ಳಿ, ಶಶಾಂಕ್ ಹೆಂಗ್ ಅರ್ಥ ಮಾಡ್ಕೊಂಡ್ರಿ ಹಂಗೆ. ಇನ್ನೆಲ್ಲ ನಾವು ಟ್ರೈನಲ್ಲಿ ಹೋಗ್ತಾ ಇದೀವಿ, ನಿರೀಕ್ಷಾ ಸ್ಲೀಪರ್ ಅಲ್ಲಿ ಹೋಗ್ತಾ ಇದ್ದಾಳೆ ಗೈಸ್. ಆ ಏ, ನನ್ನ ಆಡಿಯನ್ಸ್ ಎಲ್ಲ ತುಂಬಾ ಒಳ್ಳೆಯವ್ರಾಯ್ತಾ, ಏನೇನೋ ತಿಳ್ಕೊಳಲ್ಲ.
ಶೂ ಚೆನ್ನಾಗಿತ್ತು ಆಕ್ಚುಲಿ.
ಗೈಸ್, ಹಂಗೇನಿಲ್ಲ guys. Fit check guys, fit check. Nireeksha, fit check ಮಾಡೋಣ ಬಾ Nireeksha. Shiny. So guys, luggage ಎಲ್ಲ ಇಲ್ಲಿ ಇಟ್ಟಾಗಿದೆ. ಚಲೋ, let's go. Bye, let's go. So first breakfast ಮಾಡಬೇಕು. ಬ್ರೇಕ್ಫಾಸ್ಟ್ ಅಲ್ಲ, it's brunch. 1 ಗಂಟೆ ಟೈಮ್ ಇವಾಗ. ಸೊ ಇಲ್ಲೇ ಯಾವುದೋ ಇದೆ, ವಿಜೀಸ್ ಉಡುಪಿ ಪ್ಯೂರ್ ವೆಜ್ ಅಂತೆ. ಸೊ ಅಲ್ಲೇ ಹೋಗಿ ತಿನ್ಕೊಂಬರೋಣ. Let's go, let's go. Oh, it's quite pretty. ಇಲ್ಲೆಲ್ಲ ಕೆಫೇಸು ಬರೀ ಎಲ್ಲ ಚೆನ್ನಾಗಿದೆ.
ಸೊ ಬ್ರಂಚ್ ಮಾಡೋಕ್ಕೆ ಅಂತ ಹೋದ್ವಿ. ಬೇಗ ಬೇಗ ತಿನ್ಕೊಂಡು ಹೋಗೋಣ, ಅಲ್ಲಿಂದ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅಲ್ಲೇ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ, ಆಲ್ಮೋಸ್ಟ್ ಲೈಕ್ 1 ಅವರ್. ಚೆನ್ನಾಗಿ ಫುಡ್ಡೆಲ್ಲ ಆರ್ಡರ್ ಮಾಡಿಕೊಂಡು ಹೊಟ್ಟೆ ತುಂಬ ತಿಂದ್ವಿ, ಯಾಕಂದರೆ ಎಲ್ಲರೂ ಕೂಡ ಟಯರ್ಡ್ ಆಗಿದ್ವಿ. So yeah, food taste was super good. Guys, finally ಪಣಜಿಗೆ ಬಂದಿದ್ದೀವಿ. ಇವಾಗ ಎಷ್ಟು ಹೀಟ್ ಇದೆ, I mean ಬಿಸಿಲಿದೆ ಅಂತಂದರೆ 32 ಡಿಗ್ರಿ. ಯಪ್ಪ, ತಲೆನೇ ನೋವು ಬರ್ತಿದೆ ಈ ಬಿಸಿಲಿಗೆ. ಆ್ಯಂಡ್ ಆಲ್ಸೋ ಎಷ್ಟು ಜನ ಇದ್ದಾರೆ ಅಂತಂದರೆ ಪಣಜಿಲಿ ಹೆವಿ ಜನ. ಅಲ್ಲೊಂದು ಸ್ಟ್ರೀಟಲ್ಲಿ ಹಂಗೆ ಬರ್ತಾ ಇದ್ವಿ, ನೆಕ್ಸ್ಟ್ ಲೆವೆಲ್ ಜನ, ಒಳ್ಳೆ ಜನವರಿ ಜಾತ್ರೆ ಥರ ಆಗೋಗ್ಬಿಟ್ಟಿತ್ತು. So yeah, just have a look. ಬಿಸಿಲು ಬಿಸಿಲು ನೋಡಿ ಗೈಸ್, ಬಿಸಿಲು. ಸೂಪರ್ ಮಾರ್ಕೆಟ್ ಒಳಗೆ ನುಗ್ಗಿದೀವಿ ಏನಾದರೂ ತಗೊಳ್ಳೋಣ ಅಂತ. Sangam, how's the josh, how's the heat? <laughs> Sangam bro full out ಆಗಿದ್ದಾರೆ ಪಾಪ, ಅವರು ವಾಯ್ಸ್ ಹೋಗಿದೆ. Bro is here. ಎಲ್ಲರೂ ಏನೇನೋ ತಗೊಳ್ತಿದ್ದಾರೆ ಗೈಸ್. ಈ ಪಣಜಿಲಿ ಬಿಸಿಲು ತಡಿಯೋಕ್ಕಾಗ್ತಿಲ್ಲ, ಗಾಡೀಲಿ ಓಡಾಡಿರೋದಕ್ಕೂ ಅದಕ್ಕೂ ಅಂತೂ ಹೇಳಂಗೆ ಇಲ್ಲ. Rachu, how's the josh? Tired, yes, ಸುಸ್ತಾಗಿದ್ದಾರೆ ಎಲ್ಲರೂ. Bro, it's vlog bro. Guys, ಪಣಜಿಲಿ it's like only cafes, ಒಂಥರ ಸಿಟಿ ಥರ ಅಷ್ಟೇ, ಇನ್ನೇನಿಲ್ಲ. ತುಂಬ ಅಂದರೆ ತುಂಬ ಜನ ಇದ್ದಾರೆ ಇವತ್ತು, ಸ್ಪೆಷಲಿ ನ್ಯೂಲಿ ಮ್ಯಾರಿಡ್ ಕಪಲ್ಸ್. ನನಗೆ ನಾನು ಏನೇನು ತೊಗೊಂಡಿದ್ದೀನಿ ನೋಡಿ, ಕೇಕು, ಜೀರಾ. ನನ್ನ ಫ್ರೆಂಡ್ಸ್ ಎಲ್ಲ ಆಡ್ಕೊಳ್ತಾ ಇದ್ವಿ, ಗೋವಾ ಬಂದು ಇವನ್ನೆಲ್ಲ ತಿಂತೀಯಲ್ಲ ಅಂತ. ನಮ್ಮ ಜೊತೆ ಒಂದು ಚಿಕ್ಕ ಹುಡುಗಿ ಬಂದಿದೆ ನೋಡಿ, ಸ್ಕೂಲ್ ಹುಡುಗಿ ಬಂದಿದೆ. ಸಂಗಮ್ ಬ್ರೋ, ಎಷ್ಟನೇ ಕ್ಲಾಸು ಈ ಹುಡುಗಿ? ಇಲ್ಲ, ಹಾಂ,
ಈ ಹುಡುಗಿನ ಇದು 10th fail.
10th fail. ಮತ್ತೆ Fail ಅಂತ ಗೋವಾದಲ್ಲಿ ಕೆಲ್ಸಕ್ಕೆ ಬಿಡಕ?
Fail, 10th fail. ಇಲ್ಲ, ಎಲ್ಲಾರು
ನಿನ್ನೆ ತಲಾಸಲ್ಲಿ ಇವಾಗ ಕೇಳ್ತಾ ಇದ್ರು, ಡಾನ್ಸಸ್ ಬೇಕು, ವೇಕೆಂಟ್ ಇದೆ ಅಂತ, ಕಳ್ಸ್ಕೊಡೋದಾ?
ಹೋಗಿ ಹೋಗಿದ್ವಿ, ಏನ್ ಮಾಡೋಣ.
ಹೋಗ್ತೀರಾ? ಹಾ ಹಾ, ಹೇಳಿ ಹೇಳಿ, ಕಂಪ್ಲೀಟ್ ಮಾಡಿ.
ಅದು ಇಂಡಿಯನ್ಸಿಗೆ ಅಲೋ ಇಲ್ವಂತೆ.
ಓಕೆ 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 ಓಕೆ.
ಇಲ್ಲ ಅಂದಿದ್ರೆ
ಹಾ, ನೀವು ಹೋಗ್ತೀರಾ ಅಲ್ಲಿ ಬೆಲ್ಲಿ ಡ್ಯಾನ್ಸ್ ಮಾಡಿದ್ನಲ್ಲ, ಕರಗಿಸ್ಬೇಕಾ?
ಇಲ್ಲ ನಾವು ಇವರು ಬೆಲ್ಲಿ ಡ್ಯಾನ್ಸ್ಗೆ
ಅವರೆಲ್ಲ ಮಾಡಕ್ ಹೋಗಲ್ಲ, ನೋಡಕ್ ಹೋಗೋದು.
ಕರಗಿಸ್ದೆ ಇಲ್ಲ.
ಯಾರು ಸಖತ್ ಮಾಡ್ದ ಅಲ್ಲ ಸಂಗಮ್ ಬ್ರೋ?
ಓ, ಅವನಾ?
ನಾವು ಮಾಡ್ತೀವಿ ಹಂಗೆ. ದುಡ್ಡು 500 ರೂಪಾಯಿ ದುಡ್ಡು ಕೊಡು.
ಆಯ್ತು, ಈಗಲೇ ಮಾಡಿ. ನೀವ್ ಅಷ್ಟೇ ರೊಮ್ಯಾಂಟಿಕ್ ಆಗಿ ಆ ನೋಟ್ನ ಇಸ್ಕೋಬೇಕು.
ಆಯ್ತು, 1000.
ಓ ಪ್ಲೀಸ್, ಈ ಲೆವೆಲ್ಗೆಲ್ಲ ಡಿಮ್ಯಾಂಡ್ ಬೇಡ ಅನ್ಸುತ್ತೆ.
2000 ಇವಾಗ.
ಓ
ಸಂಜೆ ಟೈಮ್ ಆದ್ರೆ ಜಾಸ್ತಿ.
ಅಯ್ಯಪ್ಪ, ಅದೇ.
ಅದೆಲ್ಲ ಇದೆಲ್ಲ ನಮ್ದಿಲ್ಲ, ಆ ಸರ್ವಿಸ್ ಎಲ್ಲ ಇಲ್ಲ.
ನಾವು ಸಂಸ್ಕಾರಸ್ತು ಮನೆಯಿಂದ ಬಂದಿದೀವಿ ಗೈಸ್. ಏನ್ ಮಾತಾಡ್ತಿದೀರ ಗೈಸ್ ನೀವೆಲ್ಲ? ನಿರೀಕ್ಷಾ ಈಗ ನಮ್ಮನ್ನೆಲ್ಲ ಅಗಲಿ ಹೋಗ್ತಾ ಇದ್ದಾಳೆ ಬೆಂಗಳೂರಿಗೆ.
ನೋಡಿ ಗೈಸ್, ಫೋಟೋ ಶೂಟ್ ನೋಡಿ ಗೈಸ್, ಕಪಲ್ದು ಹೆಂಗ್ ಮಾಡ್ತವ್ರೆ. ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ, ನಿರೀಕ್ಷಂಗೆ ಬಸ್ ವಿಚಾರಿಸೋಣ ಅಂತ. ಹೆಂಗಿದೆ ನೋಡಿ ಗೋವಾ ಬಸ್ ಸ್ಟ್ಯಾಂಡ್. ಎಲ್ಲ ಎಲೆಕ್ಟ್ರಿಕ್ ಬಸ್ಸಸ್ ಗೈಸ್, ಎಲ್ಲ ಎಲೆಕ್ಟ್ರಿಕ್ ಬಸ್ಸಸ್. ನಡೀರಿ ಬ್ರದರ್, ಎಲ್ಲಿ ವಿಚಾರಿಸ್ತಾರಂತೆ? We would have parked there itself, right?
Payment ಮಾಡ್ಕೊಂತ.
ನಿರೀಕ್ಷಾ ಅದು ಬಸ್ ಬುಕ್ಕಿಂಗ್ ಎಲ್ಲ ಆಯಿತು. ಸೊ ಸಂಜೆ 7 ಗಂಟೆಗೆ ಅವಳು ಹೊರಡ್ತಾಳೆ, ನಾವು 11 ಗಂಟೆಗೆ ಟ್ರೈನಲ್ಲಿ ಹೊರಡ್ತೀವಿ. ಇವಾಗ ಬೇರೆ ಫ್ರೆಂಡ್ಸ್ ಎಲ್ಲ ಎಲ್ಲಿದ್ದಾರೆ? ಜೋಸೆಫ್ ಬಾರ್ ಎಲ್ಲ.
ಜೋಸೆಫ್
ಸೊ ಬೇರೆ ಫ್ರೆಂಡ್ಸ್ ಎಲ್ಲ ಜೋಸೆಫ್ ಬಾರಲ್ಲಿದ್ದಾರೆ. ಸೊ ಅಲ್ಲಿಗೆ ಹೋಗಬೇಕು. ಪಣಜಿ ಚೆನ್ನಾಗಿದೆ ಒಂಥರ ಫುಲ್ಲು, ಏನು ಬರೀ ಬೀಟ್ಸ್ ಹಾಕೋಕ್ಕೆ ಸಖತ್ತಾಗಿದೆ. ಯಾ, ನೋಡಿ ಗೈಸ್, ಪಣಜಿ ಸಿಟಿ ನೋಡಿ. ನಾವ್ ಇವಾಗ ಎಲ್ಲಿಗೆ ಬಂದಿದ್ದೀವಿ ಅಂತಂದ್ರೆ ಪಣಜಿಯಲ್ಲಿರುವಂಥ ಜೋಸೆಫ್ ಬಾರಿಗೆ ಬಂದಿದ್ದೀವಿ. So it's one of the ಏನು oldest bar in Goa. So ನೋಡ್ಬೋದು, ಇದನ್ನೆಲ್ಲ ಇಷ್ಟು ದಿನ ರೀಲ್ಸಲ್ಲಿ ನೋಡ್ತಾ ಇದ್ದೆ.
ಗೊತ್ತಾಗುತ್ತೆ ನಂಗೆ ಮಿಲನ.
ಯಾ.
ಜೋಸೆಫ್ ಬಾರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಏನಂತಂದರೆ ತುಂಬ ವೆಯ್ಟಿಂಗ್ ಹಾರ್ಸ್ ಇತ್ತು. ಸೊ ಆಲ್ಮೋಸ್ಟ್ ಲೈಕ್ ನಮಗೆ 1 ಅವರ್ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ನಾವು 1 ಅವರ್ ಕೂಡ ವೆಯ್ಟ್ ಮಾಡಿದ್ವಿ. ಅದಾದಮೇಲೆ ಇನ್ನೂ ಕೂಡ ಅಷ್ಟೇ ರಶ್ ಇತ್ತು. ಸೊ ಹಾಗಾಗಿ ನಮಗೆ ಹೋಗೋಕ್ಕಾಗಲಿಲ್ಲ.
ಸೊ ಪಣಜಿ ಸಿಟಿ ರೌಂಡ್ಸ್ ಎಲ್ಲ ಹೊಡೆದಾಯ್ತು ಚೆನ್ನಾಗಿ. ಆ್ಯಂಡ್ ಇವಾಗ ಒಂದು ಕೆಫೆಗೆ ಬಂದಿದ್ದೀವಿ, ಲೈಕ್ ಏನು ಡೆಸರ್ಟ್ಸ್, ಕೇಕ್ಸ್ ಎಲ್ಲ ಸಿಗುತ್ತಲ್ಲ ಆ ಥರ ಕೆಫೆಗೆ.
ಅವತ್ ನೈಟ್ ನೋಡಿದ್ವಲ್ಲ
ಸೊ let's go inside ಇವಾಗ.
140 ರೂಪಾಯಿ ಕೊಟ್ಟು ವಾಟರ್ ಬಾಟ್ಲ್ ತಗೊಂಡವ್ರೆ.
140 ರೂಪಾಯಿ ರಿಚ್ ಕಿಡ್ಸ್ ನೋಡಿ ಗೈಸ್, 140 ರೂಪಾಯಿ.
ಅಲ್ಲಿ ಆಲ್ರೆಡಿ 80 ರೂಪಾಯಿ ಕುಡ್ದವ್ರೆ.
<laughs> ಇನ್ನು
ಇರೋದೇ 50 ರೂಪಾಯಿ, 50 ರೂಪಾಯಿ ನೀರ್ ಐತಲ್ಲ, ಇನ್ನೇನ್ ಕುಡಿಯೋಣ?
140 ರೂಪಾಯಿ ವಾಟರ್ ಬಾಟಲ್ ಗೈಸ್.
100 ರೂಪಾಯಿ ಆಯ್ತು ಈಗ. 100 ರೂಪಾಯಿ. ಕೊಡು ಕೊಡು ಕೊಡು. ಓ, 30 ರೂಪಾಯಿ.
20 ರೂಪಾಯಿ. ಅಯ್ಯೋ ದೇವ್ರೆ, ಮೈ ಗಾಡ್ ಗೈಸ್, ನೋಡಿ ಇಲ್ಲಿ 140 ರೂಪಾಯಿ ವಾಟರ್ ಬಾಟಲ್. ಸೊ ಯಾವುದೋ ಕೆಫೆಗೆ ಬಂದಿದ್ವಿ, it's good. ಅಣ್ಣ ಆಯ್ತಾ ಅಣ್ಣ ನಿಮ್ದು?
ವಾಟರ್ ಟೆಸ್ಟ್ ಮಾಡ್ತಾ ಇದೀವಿ ಬಾ.
So guys, Vinay bro will be going out of country soon, very soon. ಅದಕ್ಕೋಸ್ಕರ ಒಂದು send off from our side.
ನಾನು ನಿದ್ದೆಗಳಲ್ಲೆಲ್ಲೋ ಫ್ರ್ಯಾಂಕ್ ಮಾಡ್ತಾ ಇದ್ದೆ.
<laughs> So we miss you ಅಂತ ಹಾಕ್ಸಿದೀವಿ. ಸದ್ಯದಲ್ಲೇ ಸೆಪ್ಟೆಂಬರಲ್ಲಿ ಇನ್ನಿಬ್ರು ವಿಕೆಟ್ ಡೌನ್ ಆಗುತ್ತೆ ಈ ಗ್ಯಾಂಗಲ್ಲಿ. One more trip to that, yeah, for sure. Let's plan big. <laughs> ತೋರಿಸು ತೋರಿಸು ನಿರೀಕ್ಷಾ. Oh my God, ಅಲ್ಲಿ ಸೋ ಅಕ್ಯುರೇಟ್ ಬಂದಿದೆ ಫೋಟೋ ಅಂತ. ಅಪ್ಪ ನಾಟಕ ನೋಡಿ ಗೈಸ್. ಸೊ ಗೈಸ್, ಹೋಟೆಲ್ ಅವರು "We miss you too, all the best dear" ಅಂತ ಹಾಕಿದ್ದಾರೆ. How cute. ನಾವು ಕೆಫೆ ಎಲ್ಲ ಮುಗಿಸ್ಕೊಂಡು ಬೀಚ್ಗೆ ಹೋಗ್ಬೇಕು ಅಂತ ಪ್ಲಾನ್ ಇತ್ತು. ಇಲ್ಲೇ ಒಂದು 15 ಮಿನಿಟ್ಸ್ ಅಷ್ಟೇ distance, I mean 15 minutes ದೂರ ಇತ್ತು ಅಷ್ಟೇ ಬೀಚು ನಾವು ಇರೋ ಜಾಗದಿಂದ. ಸೊ ಅಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡ್ವಿ. ಬಟ್ ಈ ಗೂಗಲ್ ಮ್ಯಾಪ್, ಗೂಗಲ್ ಆಂಟಿ ನಂಬ್ಕೊಂಡು ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಅದು ಯಾವುದೋ ಲೊಕೇಶನ್ ತೋರಿಸ್ತು, ಎಲ್ಗೋ ಹೋದ್ವಿ. ಸೊ ಟೈಮ್ ತುಂಬಾನೇ ಆಗಿದೆ. ಈಗ ಆಲ್ಮೋಸ್ಟ್ ಲೈಕ್ ಟೈಮ್ 6:30 ಹತ್ತತ್ರ ಆಗಿದೆ. ಸೊ ನಾವೇನಾದ್ರೂ ಬೀಚಿಗೆ ಹೋಗಿ ಬರೋ ಅಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ, ಮತ್ತೆ ನಿರೀಕ್ಷಣ್ ಬಿಡೋಕ್ಕೂ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಮತ್ತೆ ಅರ್ಧ ದಾರಿಲೇ ವಾಪಸ್ ಹೋಗ್ತಾ ಇದೀವಿ, ಬೇಡ ಲೇಟ್ ಆಗುತ್ತೆ ಅಂತ. ಸೊ ಇವತ್ತಿನ ದಿನ ಅಷ್ಟೊಂದು ಪ್ರಾಪರ್ ಪ್ಲಾನ್ ಆಗಲಿಲ್ಲ, ಸಿನ್ಸ್ ಎಲ್ಲ ಹೋಗ್ಬೇಕು ಹೋಗ್ಬೇಕು ಅನ್ನೋ ಹರಿ ಬರಿಲಿತ್ತು. ಬಟ್ ಸ್ಟಿಲ್ ಪಣಜಿ ಸಿಟಿನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ for sure. Yeah, Goa is like never ending tourist place ಅಂತ ನನಗೆ ಅನಿಸುತ್ತೆ. So any time soon I will be coming to Goa for sure, ಅದಂತೂ ಪಕ್ಕ. ನನಗೆ ಪರ್ಸ್ನಲಿ ತುಂಬ ಅಂದರೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು ಈ ಗೋವಾ ಟ್ರಿಪ್. ಮಸ್ತ್ ಮಸ್ತ್ ಎಂಜಾಯ್ ಮಾಡಿದ್ವಿ. ಪ್ರತಿಯೊಂದು ದಿನಾನೂ ಹೊಸ ಹೊಸ ಡಿಫ್ರೆಂಟ್ ಪ್ಲೇಸ್ ಎಲ್ಲ ಹೇಳ್ತಾರೆ ಅಲ್ವಾ, ಗೋವಾಗೆ ಹೋದ್ರೆ ಇದನ್ನ ಎಂಜಾಯ್ ಮಾಡಿ ಅದನ್ನ ಎಂಜಾಯ್ ಮಾಡಿ ಅಂತ. ಆ ಥರ ಪ್ರತಿ ಒಂದನ್ನು ಕೂಡ ಪಕ್ಕ ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ what not ಅಲ್ವಾ bro? What you say?
Oh yes.
So yeah, ಮಜಾ ಏನಂತಂದ್ರೆ ನಾವು ಸುತ್ತಿ ಬಂದು ಸುತ್ತಿ ಬಂದು ಇದೇ ಜಾಗಕ್ಕೆ ಬರ್ತಾ ಇದ್ವಿ. ಇಲ್ಲೊಂದು ಚರ್ಚ್ ಇದೆ ನೋಡಿ, ಇದೇ ಜಾಗಕ್ಕೆ ಬರ್ತಾ ಇದ್ವಿ. ಹೋಗಿ ಬರೋದು ಅದೇ ಶಶಾಂಕ್ ಹೇಳ್ದಂಗೆ ರಿಂಗ ರಿಂಗ ರೋಸಾ ಆಟ ಆಡ್ಕೊಂಡು ನಿಂತಿದ್ವಿ, ಹಂಗಾಗಿತ್ತು. Let's go. Nireeksha, we miss you Nireeksha. Bye.
Bore ಆದ್ರೆ ವಿಡಿಯೋ ಕಾಲ್ ಮಾಡು ಆಯ್ತಾ?
Nireeksha, we miss you, bye. ಏಕೆ ಒಂಟಿ ಸಲಗ, ಒಂಟಿ ಸಲಗಿ. ಬಾಯ್
ಸೊ ನಾವು ನಿರೀಕ್ಷಣ ಬಸ್ ಸ್ಟ್ಯಾಂಡಿಂದ ಡ್ರಾಪ್ ಮಾಡಿ ಮತ್ತೆ ಮಾರ್ಜಿಮ್ಗೆ ಹೋಗಿ ನಮ್ಮ ಲಗೇಜ್ನೆಲ್ಲ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಅಲ್ಲಿಂದ ಮಾರ್ಜಿಮಿಂದ ಮತ್ತೆ ವಾಸ್ಕೋಗೆ ಬಂದ್ವಿ. Goa journey was super good, ತುಂಬ ಮಸ್ತ್ ಮಜಾ ಮಾಡಿದ್ವಿ. ನಿರೀಕ್ಷಾ 7 ಹಂಗೆ ಹೊರಟ್ಲು. ನಮಗೆ ಟ್ರೈನ್ ಇದ್ದಿದ್ದು 11 ಓ ಕ್ಲಾಕ್. ಅದಾದಮೇಲೆ ಏನೇನು ಎಡ್ವರ್ಟ್ ಆಯಿತು ಅಂತ ಮುಂದೆ ವ್ಲಾಗಲ್ಲಿ ನೋಡಿ. ಸೊ ಮಾರ್ಜಿಮ್ ಟು ವಾಸ್ಕೋ ಮತ್ತೆ ನಮಗೆ 1.5 ಅವರ್ ಜರ್ನಿ ಇತ್ತು. ಸೊ ಬೇಗನೆ ನಾವು ಕೂಡ ನಮ್ಮ ರೂಮ್ಸ್ಗೆ ತಲುಪಿದ್ವಿ.
Anyways, everything was super good, guys.
So ನಾವು ವಾಸ್ಕೋಡಿಗಾಮ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಟೈಮ್ ಆಲ್ಮೋಸ್ಟ್ ಲೈಕ್ 10:30. ನಮಗೆ ಟ್ರೈನ್ ಇದ್ದಿದ್ದು 10:55, ಬಟ್ ನಮಗೆ ಡಿಲೇ ಆಗಿದೆ ಈಗ. ಏನೋ ಲೇಟಾಗಿ ಹೊರಡುತ್ತಂತೆ. ಇಲ್ಲಿ ಬಂದ್ವಿ, ಅವಾಗ ಮೆಸೇಜ್ ಕಳಿಸಿದ್ರು ಲೈಕ್ 1 ಓ ಕ್ಲಾಕಿಗೆ ಹೊರಡೋದು ಅಂತ. ತುಂಬ ಬೇಜಾರಾಯಿತು, ಯಾಕಂದರೆ ಬೀಚಿಗೆಲ್ಲ ಹೋಗಬೇಕಿತ್ತು. ಟ್ರೈನಿಗೆ ಲೇಟ್ ಆಗುತ್ತೆ ಅಂತ ಬೇಗ ಬಂದ್ವಿ. ಸೊ ಈಗ ಲಗೇಜಸ್ ಎಲ್ಲ ಇಟ್ಬಿಟ್ಟು ಎಲ್ಲಾದ್ರೂ ಇಲ್ಲೇ ಸುತ್ತಾಡ್ಕೊಂಡ್ ಬರೋಣ ಅಂತ ಬಂದಿದ್ದೀವಿ. ಸೊ ಈಗ ಹೋಗಬೇಕು. ಸೊ ಫ್ರೆಂಡ್ಸ್ ಎಲ್ಲ ಅಲ್ಲೇ ಇದ್ದಾರೆ. ಲಗೇಜಸ್ನ ಸಾರ್ಟ್ ಔಟ್ ಮಾಡೋದೇ ಒಂದು ದೊಡ್ಡ ಹಿಂಸೆ. ಲಾಕರ್ ಕೇಳಿದ್ವಿ, ಅಲ್ಲಿ ಲಾಕರ್ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಈಗ ಯಾವುದೋ ಧೈರ್ಯದ ಮೇಲೆ, ಬಂಡ ಧೈರ್ಯದ ಮೇಲೆ ಅಲ್ಲಲ್ಲೇ ಇಟ್ಟು ಬಂದಿದ್ದೀವಿ ಸೀಟ್ ಕೆಳಗಡೆನೆ ಲಗೇಜಸ್ನ. ಚಲೋ, let's go. ಬಂದ್ರಾ? Tired faces. Finally ಹೊರಟು. ಸೊ ಫೈನಲಿ ಹೊರಟು. Thanks Goa for all the beautiful memory. ಸಖತ್ ಎಂಜಾಯ್ ಮಾಡಿದ್ವಿ 3 ದಿನ ಮಾತ್ರ. ಸೊ ಎಕ್ಸಾಕ್ಟ್ 12:55ಗೆ ಹೊರಟು. ಸೊ ನೋಡ್ಬೋದು, 12:56 ಇವಾಗ, ಒಂದು ನಿಮಿಷ ಆಸುಪಾಸು ಆಗಿದೆ. Okay, bye bye. Cheers to Goa. Bye bye. <laughs>